Hi friends, welcome back to Maitri's Cooking and Creation. ನಾನಿವತ್ತು ಒಂದು ಇನೋವೇಟಿವ್ ಆದಂತಹ ಲಡ್ಡು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ನನ್ನದೇ ಓನ್ ರೆಸಿಪಿ. ನಾನು ಇದಕ್ಕೆ ಸ್ವೀಟ್ ಕಾರ್ನ್ ಮತ್ತು ಹಲಸಿನ ಬೀಜವನ್ನು ಉಪಯೋಗಿಸಿದ್ದೀನಿ. ಇದು ನಾನು ಮಾಡಿರುವಂಥ ಲಡ್ಡು ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ, ಒಳಗಡೆ ನಾನು ಫಿಲ್ ಬೇರೆ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮಕ್ಕಳಿಗೆಲ್ಲನೂ ತುಂಬಾ ಇಷ್ಟ ಕೂಡ ಆಗುತ್ತೆ. ನಾನಿದಕ್ಕೆ ಸಿಪ್ಪೆ ತೆಗೆದು ಬೇಯಿಸ್ಕೊಂಡಂಥ ಹಲಸಿನ ಬೇಳೆಯನ್ನು ತೊಗೊಂಡಿದ್ದೀನಿ ಎರಡು ಕಪ್ನಷ್ಟು. ಹಾಗೆ ಎರಡು ಕಪ್ನಷ್ಟು ಸ್ವೀಟ್ ಕಾರ್ನನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ, ಬಿಡಿಸ್ಕೊಂಡಂಥ ಸ್ವೀಟ್ ಕಾರ್ನನ್ನು. ನಾನು ಇದಕ್ಕೆ ನೀರೇನು ಹಾಕದೇನೆ ಹಾಗೆ ನಾನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ತುಂಬ ನುಣ್ಣಗೆ ಪೇಸ್ಟ್ ಆಗುತ್ತೆ ಅದು ಸ್ವೀಟ್ ಕಾರ್ನಲ್ಲೇ ನೀರಿನ ಅಂಶ ಇರೋದ್ರಿಂದ. ನಂತರ ನಾನು ಎರಡು ಕಪ್ನಷ್ಟು ಬೀಜದಿಂದ ಮಾಡ್ಕೊಂಡಂಥ ಪೇಸ್ಟನ್ನು ಎರಡು ಚಮಚದಷ್ಟು ತುಪ್ಪವನ್ನು ಬಾಣಲೆಗೆ ಹಾಕ್ಕೊಂಡು ಇದು ಹಸಿ ವಾಸನೆ ಹೋಗೋ ತನಕ ನಾನು ಫ್ರೈ ಮಾಡ್ಕೋತೀನಿ. ನಾವು ಸ್ವೀಟ್ ಕಾರ್ನನ್ನು ಬೇಯಿಸದೆ ಹಾಗೇ ನಾವು ಪೇಸ್ಟ್ ಮಾಡಿರೋದ್ರಿಂದ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕಾಗತ್ತೆ. ಅದು ಹಸಿ ವಾಸನೆ ಹೋಗ್ತಾ ಬಂದಾಗೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ನಾನಿಲ್ಲೇ ಪಕ್ಕದಲ್ಲಿ ಬಿಸಿ ಹಾಲಿಗೆ ಸ್ವಲ್ಪ ಕೇಸರಿ ದಳಗಳನ್ನು ಹಾಕಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನನ್ನ ಫ್ಲೇವರಿಗೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದೀನಿ. ನೀವು ಕೇಸರಿ ಇಲ್ಲಾಂದರೆ ಏಲಕ್ಕಿ ಕೂಡ ಹಾಕ್ಕೊಳ್ಬೋದು. ಹಾಗೆ ನಾನು ಇದಕ್ಕೆ ಒಂದು ಕಪ್ನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ತೀನಿ. ಇಲ್ಲಿ ಸಕ್ಕರೆನ ನಿಮ್ಮ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಬೋದು. ಸಕ್ಕರೆ ಬದಲು ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು. ನಾನಿವಾಗ ಕೇಸರಿಯ ಹಾಲನ್ನು ಕೂಡ ನಾನು ಸೇರಿಸ್ಕೊಂಡೆ ಇಲ್ಲಿ. ನೀವೇನಾದರೂ ಏಲಕ್ಕಿ ಪುಡಿ ಹಾಕೋದಿದ್ರೆ ಈ ಟೈಮ್ನಲ್ಲೇ ಹಾಕ್ಕೊಳ್ಬೋದು. ವೆನಿಲಾ ಎಸೆನ್ಸ್ ಕೂಡ ಸೇರಿಸ್ಕೊಳ್ಬೋದು. ನಿಮಗೆ ಕೇಸರಿ ಇಷ್ಟ ಆಗಲ್ಲ ಅಂದರೆ ವೆನಿಲಾ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಇದು ಗಟ್ಟಿಯಾಗೋ ತನಕ ನಾನು ಕಾಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದು ಉಂಡೆ ಕಟ್ಟುವ ಹದಕ್ಕೆ ಬರೋ ತನಕ ನಾವು ಕಾಯಿಸ್ಕೊಳ್ಬೇಕು. ಸ್ವೀಟ್ ಕಾರ್ನನ್ನು ಕೂಡ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಹಲಸಿನ ಬೇಳೆ ಕೂಡ ಒಳ್ಳೆಯದು. ಅದಕ್ಕೆ ಎರಡೂ ಒಳ್ಳೆಯ ಜಾಸ್ತಿ ಪ್ರೋಟೀನ್ ಇರುವಂತಹ ಗುಣ ಇರುವಂತಹ ಐಟಮ್ ಆಗಿರೋದ್ರಿಂದ ಇದನ್ನು ನಾವು ಮಕ್ಕಳು ತಿನ್ನಲಿ, ದೊಡ್ಡವ್ರು ತಿನ್ನಲಿ, ಯಾರು ತಿಂದ್ರೂ ಒಳ್ಳೆಯದು ಅಂತ ಹೇಳ್ಬೋದು. ನನಗೆ ಕಲರ್ ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಮತ್ತೆ ಸ್ವಲ್ಪ ನಾನು ಕೇಸರಿ ಹಾಕಿರುವಂಥ ಹಾಲನ್ನು ಆ್ಯಡ್ ಮಾಡಿಕೊಂಡೆ. ನಿಮಗೆ ಕಡಿಮೆ ಕಲರ್ ಸಾಕು ಅಂದರೆ ಕಡಿಮೆ ಕೂಡ ಹಾಕ್ಕೊಳ್ಬೋದು. ಇವಾಗ ನೋಡಿ, ಇದು ಗಟ್ಟಿ ಆಯಿತು ಅಂತ ನಾನು ಇದನ್ನು ತೆಕ್ಕೊಂಡು ಒಂದು ಪ್ಲೇಟಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ನಾನು ಇದೇ ಬಾಣಲೆಯಲ್ಲಿ ಹಲಸಿನ ಬೀಜದ ಬೀಜವನ್ನು ಕೂಡ ಫ್ರೈ ಮಾಡ್ಕೋತೀನಿ. ಅದಕ್ಕೋಸ್ಕರ ನಾನು ಇವಾಗ ಹಲಸಿನ ಬೀಜಕ್ಕೆ ಏಲಕ್ಕಿಯನ್ನು ಹಾಕ್ತಾ ಇದ್ದೀನಿ ಫ್ಲೇವರ್ಗೆ. ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಹಾಲನ್ನು ಹಾಕಿ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ನಮಗಿದು ಉಂಡೆ ಮಾಡೋದಕ್ಕೆ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಹಾಲನ್ನು ಹಾಕಿ. ನಂತರ ನಾನು ಎರಡು ಚಮಚ ತುಪ್ಪ ಹಾಕ್ಕೊಂಡೆ ಮತ್ತು ಬಾಣಲೆಯಲ್ಲಿ. ಅದೇ ಬಾಣಲೆಯಲ್ಲೇ ನಾನು ಫ್ರೈ ಮಾಡಿದೆ.
ಎರಡು ಚಮಚ ತುಪ್ಪ ಹಾಕಿ ಈ ಹಲಸಿನ ಬೀಜದ ಮಿಶ್ರಣವನ್ನು ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೂ ನಾನು ಸಕ್ಕರೆಯನ್ನು ಸೇರಿಸ್ಕೊಂಡು ಎರಡು ಕಪ್ನಷ್ಟು ಹಲಸಿನ ಬೇಳೆಗೆ ಮತ್ತು ಅರ್ಧ ಕಪ್ನಷ್ಟು ನಾನು ಹಾಲು ಹಾಕಿದ್ದೀನಿ. ಹಾಗೆ ಇದಕ್ಕೆ ನಾನು ಸಕ್ಕರೆಯನ್ನು ಒಂದು ಕಪ್ನಷ್ಟು ಹಾಕಿದ್ದೀನಿ. ಈ ಕ್ವಾಂಟಿಟಿನಲ್ಲಿ ಹಾಕಿದ್ದೀನಿ. ಅದೇ ಸಕ್ಕರೆ ಹೇಳಿದೆ ಅಲ್ವಾ, ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಸಕ್ಕರೆ ಬದಲು ಬೆಲ್ಲವನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈ ಮಿಶ್ರಣನೂ ಕೂಡ ಅಷ್ಟೇ ಗಟ್ಟಿಯಾಗೋ ತನಕ ನಾವು ಕಾಯಿಸ್ಕೊಳ್ಬೇಕು. ಉಂಡೆ ಕಟ್ಟುವ ಹದಕ್ಕೆ ಬರೋ ತನಕ ಕಾಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಇದು ಗಟ್ಟಿ ಆಯಿತು ಮಿಶ್ರಣ. ಇದನ್ನು ಕೂಡ ನಾನು ಉಳಿಸಿಟ್ಕೋತೀನಿ. ಎರಡೂ ಕೂಡ ಮಿಶ್ರಣ ತಣ್ಣಗಾಗಬೇಕು. ಅಷ್ಟರಲ್ಲಿ ನಾನು ಸ್ವಲ್ಪ ಖರ್ಜೂರ ಮತ್ತು ಬಾದಾಮಿ ಗೋಡಂಬಿಯನ್ನು ನಾನು ಕಟ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ತುಪ್ಪವನ್ನು ಹಾಕಿ ನಾನು ಉಂಡೆ ಕಟ್ಟುವ ಥರಕ್ಕೆ ಅದನ್ನು ಮಿ ಎಲ್ಲ ಸೇರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ಫಸ್ಟು ಹಲಸಿನ ಬೇಳೆಯ ಮಿಶ್ರಣವನ್ನು ತಗೊಂಡು ಅದರಲ್ಲಿ ಉಂಡೆಯನ್ನು ಮಾಡಿಕೊಂಡು ಆ ಉಂಡೆಯನ್ನು ಫ್ಲ್ಯಾಟ್ ಮಾಡಿಕೊಂಡು ಅದರೊಳಗಡೆ ನಾನು ನಾವು ಮಾಡ್ಕೊಂಡಿರುವಂಥ ಖರ್ಜೂರ ಬಾದಾಮಿಯ ಮಿಶ್ರಣವನ್ನು ಒಂದು ಚಮಚದಷ್ಟು ಹಾಕ್ಕೋತೀನಿ. ಅದು ನಮಗೆ ಎಷ್ಟು ಬೇಕೋ ಅಷ್ಟು ನಮ್ಮ ನಮ್ಮ ಟೇಸ್ಟಿಗೆ ಅನುಗುಣವಾಗಿ ನಾವು ಹಾಕ್ಕೋಬೋದು. ನೋಡಿ, ಈ ತರಹ ಇಟ್ಕೊಂಡು ಉಂಡೆಯನ್ನು ಮಾಡ್ಕೊಳ್ಬೇಕು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಈ ಈ ಉಂಡೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ನಿಮ್ಮ ಮನೇಲೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಸ್ವೀಟ್ ಕಾರ್ನನ್ನು ಕೂಡ ಸ್ವಲ್ಪ ಫ್ಲ್ಯಾಟ್ ಮಾಡಿಕೊಂಡು ಸ್ವಲ್ಪ ಮಿಶ್ರಣವನ್ನು ತಗೊಂಡು ಫ್ಲ್ಯಾಟ್ ಮಾಡಿಕೊಂಡು ಅದರೊಳಗಡೆ ನಾವು ಹಲಸಿನ ಬೀಜದ ಮಿಶ್ರಣವನ್ನು ಇಟ್ಟು ಮತ್ತೆ ರೌಂಡ್ ಮಾಡಿದರೆ ಆಯಿತು ಅಷ್ಟೇ. ನೀವು ಬೇಕಿದ್ದರೆ ಹಲಸಿನ ಬೀಜದ ಮಿಶ್ರಣವನ್ನು ಬೇಕಾದ್ರೆ ಬೇಕಿದ್ರೂ ನೀವು ನೀವು ಬೇಕಿದ್ರೆ ಹೊರಗಡೆ ಕೋಟಿಂಗ್ ಮಾಡ್ಬೋದು. ನಾನಿದು ಕಲರ್ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಸ್ವೀಟ್ ಕಾರ್ನ್ ಮಿಶ್ರಣವನ್ನು ಹೊರಗಡೆ ಹಾಕಿದ್ದೀನಿ. ಇವಾಗ ನೋಡಿ, ನಮ್ಮ ಉಂಡೆ ರೆಡಿ ಆಗಿಬಿಡ್ತು. ಸ್ವೀಟ್ ಕಾರ್ನ್ ಹಲಸಿನ ಬೀಜದ ಉಂಡೆ ರೆಡಿ ಆಯಿತು. ತುಂಬಾ ಟೇಸ್ಟ್ ಆಗಿತ್ತು. ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬೇರೆ ವಿಡಿಯೋ ಜೊತೆ ಬರ್ತೀನಿ. ಬಾಯ್ ಬಾಯ್.